ಬಿ ಡಿ ಎನ ಅಧ್ಯಕ್ಷರಾದಂಥ ಮಿತ್ರರಾದಂಥ ಕೆನೆ ಹ್ಯಾರಿಸ್ ಅವರೇ, ನಮ್ಮ ಬಳ್ಳಾರಿ ಸಂಸತ್ ಸದಸ್ಯರಾದಂಥ ತುಕಾರಾಮ್ ಅವರು, ಶಾಸಕರಾದ ನಾಗರಾಜ್ ಅವರು, ನೂತನ ಕಮಿಷನರ್ ಆಗಿ ಕೆಲಸ ಮಾಡತಕ್ಕಂಥ ವೇಣು, B M R D commissioner ಅಂತ ಲಕ್ಷ್ಮಣ್ ಅವರು, ವೇದಿಕೆಯಲ್ಲಿ ಎಲ್ಲ ಗೌರವಾನ್ವಿತ ನೂತನವಾಗಿ ಬಿ ಡಿ ಎ ಸದಸ್ಯರಿದ್ದಾರೆ, ಪ್ರಮುಖ ಎಲ್ಲ ಅಧಿಕಾರಿಗಳಿದ್ದಾರೆ. ನಿಮ್ಮೆಲ್ಲರೂ ಕೂಡ ತರಬೇತಿ ಕೊಡಬೇಕು ಅಂತೇಳಿ ಕೆಲವು ಪ್ರಮುಖ ಸಂಸ್ಥೆಯ ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದಾರೆ. ಸೊ ತಾವು ಕೂಡ ಸುಮಾರು ಐನೂರಕ್ಕೂ ಹೆಚ್ಚು ಸಿಬ್ಬಂದಿ ನಿಮ್ಮ ಬಿ ಡಿ ಎ ಸಿಬ್ಬಂದಿಗಳ ಕೂಡ ತಾವು ಸೇರಿದ್ದೀರಿ. ತಾವೆಲ್ಲರೂ ಕೂಡ ಐವತ್ತು ವರ್ಷದ ಸಂಭ್ರಮ ಆಚರಣೆ ಮಾಡುವಂತ ಒಂದು ಭಾಗ್ಯ ನಿಮ್ಮೆಲ್ಲರೂ ಕೂಡ ಸಿಕ್ಕಿದೆ. ನಿಮ್ಮೆಲ್ಲರೂ ಕೂಡ ಅಭಿನಂದಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕೆಂಪೇಗೌಡ ಕಟ್ಟಿ ನಾನ್ನೂರ ಎಂಬತ್ತೊಂಬತ್ತು ವರ್ಷ ಆಗಿದೆ ಬೆಂಗಳೂರು ನಗರ. ಇನ್ನು ಹನ್ನೊಂದು ವರ್ಷ ಆದರೆ ಐನೂರು ವರ್ಷ ಆಗ್ತದೆ. ಇನ್ನು ಬಿ ಡಿ ಎ ಕಟ್ಟಿ, B D A C T B ಎಲ್ಲ ಕಟ್ಟಿ ಐವತ್ತು ವರ್ಷ ತುಂಬಿದೆ. ನೂತನವಾಗಿ ನಿಮ್ಮ ಅಧ್ಯಕ್ಷರು ಬೆಂಗಳೂರು ನಗರದಲ್ಲೇ ವಾಸವಾಗಿ ಇದೇ ಶಾಸಕರಾಗಿರುವಂತಹ ಅಧ್ಯಕ್ಷರು ನನ್ನ ಮಾರ್ಗದರ್ಶನದಲ್ಲಿ ಒಂದು ಹೊಸ ರೂಪವನ್ನು ಕೊಡಬೇಕು ಅಂತೇಳಿ ಆಲೋಚನೆಯನ್ನ ಮಾಡಿದ್ದಾರೆ. ನಾನು ಹಳ್ಳಿಯಲ್ಲಿ ಹುಟ್ಟಿದ್ರು ಕೂಡ ಆರನೇ ವಯಸ್ಸಿಗೆ ಬೆಂಗಳೂರು ಬಂದೆ. ಅಲ್ಲಿಂದ ಬೆಂಗಳೂರಿದ್ದೀನಿ. ಬೆಂಗಳೂರು ಬದುಕು, ಬೆಂಗಳೂರು ಶ್ರಮ, ಬೆಂಗಳೂರು ಯಾವ ರೀತಿ ಬೆಳೀತಾ ಇದೆ ಎಲ್ಲ ಕೂಡ ಅರಿತಿದ್ದೇನೆ. ಹಿಂದೆ ಕೂಡ ಕೃಷ್ಣ ಕಾಲದಲ್ಲಿ ಸುಮಾರು ಏಳು ವರ್ಷಗಳ ಕಾಲ ಈ ಏಳು ಸಿ ಎಂ ಸಿಗಳು ನನ್ನ ಕೈ ಕೆಳಗಡೆ ಬರ್ತಾ ಇತ್ತು. ಸೊ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದ್ದೇನೆ. ಸೊ ನನಗೆ ಆದಂಥ ಅನುಭವ ಇದೆ. ಬೆಂಗಳೂರು ನಗರಕ್ಕೆ ಬೆಂಗಳೂರಿಗೆ ಒಂದು ಹೊಸ ರೂಪವನ್ನು ಕೊಡಬೇಕು ಅಂತೇಳಿ ಈ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡಿದ್ದೇನೆ.
ಈಗ ಉದ್ದೇಶ ಬಹುಶಃ ನಿಮ್ಮ ಅಧ್ಯಕ್ಷರು ಹ್ಯಾರಿಸ್ ಅವರು ಯಾಕೆ ಈ ಆಲೋಚನೆಯನ್ನ ಮಾಡಿದ್ರಿ ಅನ್ನೋದನ್ನ ಖಂಡಿತ ನಿಮಗೆ ತಿಳಿಸ್ತಾರೆ. ಆದರೆ ನಾನು ನಿಮ್ಗೆ ಹೇಳೋದಿಷ್ಟೇ, ವಿಧಾನಸೌಧದಲ್ಲಿ ಕೆಂಪೇಗೌಡರು ಕಟ್ಟಿದ್ರು, ಸಾರಿ ಕೆಂಗಲ್ ಹನುಮಂತಯ್ಯನವರು ಕಟ್ಟಿದ್ರು, ಬೆಂಗಳೂರು ಕೆಂಪೇಗೌಡರು, ಆಮೇಲೆ ಕೆಂಗಲ್ ಹನುಮಂತಯ್ಯನವರು, ಆಮೇಲೆ ವಿಕಾಸಸೌಧನ ಮತ್ತು ಉದ್ಯೋಗ ಸೌಧನ ಎಸ್ ಎಂ ಕೃಷ್ಣರವರು ಕಟ್ಟಿದ್ರು. ಒಂದು ಹೊಸ ಪರಿಕಲ್ಪನೆಗೆ ಬೆಂಗಳೂರನ್ನ ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ಅವರು ಆವತ್ತಿನ ಕಾಲದಲ್ಲಿ ಅನೇಕ ತೀರ್ಮಾನಗಳನ್ನು ಮಾಡಿದ್ರು. ಈಗ ಜನಸಂಖ್ಯೆ ಬೆಳೆದಿದೆ. ಕೆಂಗಲ್ ಹನುಮಂತಯ್ಯನವರು ಈ ಕಾರ್ಪೊರೇಷನ್ನ ಸಿ ಎಂ ಸಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಜವಾಹರ್ಲಾಲ್ ನೆಹರು ಅವರು ಅಲಹಾಬಾದ್ ಕಾರ್ಪೊರೇಷನ್ನ ಸಿ ಎಂ ಸಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಪಕ್ಕದ ರಾಜ್ಯದ ಸ್ಟಾಲಿನ್ ಅವರು ಕೂಡ ಅವರು ಕೂಡ ರಾಜ್ಯದ ಮುಖ್ಯಮಂತ್ರಿಯಾಗಿರೋರು, ಅವರು ಕೂಡ ಕಾರ್ಪೊರೇಷನ್ ಮೇಯರ್ ಆಗಿ ಕೆಲಸ ಮಾಡಿದ್ದಾರೆ. ರಾಜಗೋಪಾಲಾಚಾರಿ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಅವರು ಕೂಡ ನಮ್ಮ ಕಲ್ಕಟ್ಟ ಕಮಿಷನರ್ ಆಗಿ ಕೆಲಸ ಮಾಡಿದ್ದಾರೆ. ಯಾರು ಈ ದೊಡ್ಡ ಜವಾಬ್ದಾರಿಯನ್ನು ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ದೂರದೃಷ್ಟಿಯನ್ನ ಇಟ್ಕೊಂಡು ಮಾಡುವಂತ ಆಲೋಚನೆಯನ್ನು ಇಟ್ಕೊಂಡು ಬಂದಂಥವ್ರು ಬಹಳ ಯಶಸ್ವಿಯಾಗಿ ಬೆಳೆದಿದ್ದಾರೆ. ಸೊ ಅದಕ್ಕೆ ನಮ್ಮ ಹ್ಯಾರಿಸ್ ಅವರು ಕೂಡ, ಅವರು ನಾನು ಇಬ್ಬರು ಸೇರಿ ಬೆಂಗಳೂರು ನಗರಕ್ಕೆ ಏನಾದ್ರು ಒಂದು ಕೊಡುಗೆಯನ್ನು ಕೊಡಬೇಕು ಅಂತೇಳಿ ಈ ರೀತಿ ಅನೇಕ ಯೋಜನೆಗಳನ್ನ, ಐತಿಹಾಸಿಕವಾದಂತಹ ಯೋಜನೆಯನ್ನ ತೆಗೆದುಕೊಂಡಿದ್ದೇವೆ. ನಿಮಗೆಲ್ಲ ಆಶ್ಚರ್ಯ ಆಗಿರ್ಬೋದು, ಏನಪ್ಪ ನಮ್ಮ ಟ್ರೈನಿಂಗ್ ಏನ್ ಟ್ರೈನಿಂಗ್ ಕೊಡ್ತಾರೆ ಅಂತೇಳಿ. ಎಷ್ಟೇ ವಿದ್ಯಾವಂತರು ಆದರೂ ಕೂಡ, ನಾವು ಬುದ್ಧಿವಂತ ಆದರೂ ಕೂಡ ಕೊನೆಗೆ ಜ್ಞಾನ ಅನುಭವ ಇದೆಯಲ್ಲ, ಅದು ಮನುಷ್ಯ ಸಾಯುವವರೆಗೂ ಕೂಡ ಆ ಅನುಭವ ಮತ್ತು ಕಲಿವಿಕೆ ಇವೆಲ್ಲ ಕೂಡ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ ಅಂತೇಳಿ ನನ್ನ ಅನುಭವದಲ್ಲಿ ನಾನು ತಿಳ್ಕೊಂಡಿದ್ದೇನೆ. ಎಷ್ಟೇ ಇಂಜಿನಿಯರ್ಸು ಇಲ್ಲಿ ನಿಮ್ಮಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಹೊಸ ಜನ್ರೇಷನ್ ಬಂದ್ಬಿಟ್ಟಿದೆಯಲ್ಲ. ಒಂದು ಕಾಲದಲ್ಲಿ ನಾವು ಎರಡು ಎರಡು ನಾಲ್ಕು, ನಾಲ್ಕು ಎರಡು ಎಂಟು ಹಿಂಗೆ ಗುಣಿತ ಮಾಡ್ಕೊಂಡಿದ್ದೆವು.
ಆಮೇಲೆ ನಾನು ಸ್ಕೂಲ್ಗೆ ಬರ್ತಿದ್ದಾಗನೇ ಅದು ಹೊರಟೋಯ್ತು, ಆ ಗುಣಿತ ಕಾಗುಣಿತ ಎಲ್ಲ ಹೊರಟೋಯ್ತು. ಕ್ಯಾಲ್ಕುಲೇಟರ್ ಬಂದ್ಬಿಡ್ತು, ಅದಾದ್ಮೇಲೆ ಕಂಪ್ಯೂಟರ್ ಬಂದ್ಬಿಡ್ತು. ತಿರ್ಗಾ ಇನ್ನು ಮುಂದೆ ಮುಂದಕ್ಕೆ ಹೋಗಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ. ಈಗ ಸರ್ವೆ ಮಾಡ್ತಾ ಇದ್ದಾರೆ. ಸರ್ವೆ ಮಾಡ್ತಾ ಇದ್ರೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಕೊನೆಗೆ ನೀವೇನು ಯಾರು ಕೈ ಹಿಡಿಯೋ ಪರಿಸ್ಥಿತಿನೇ ಇಲ್ಲ. ಡ್ರೋನಲ್ಲೇ ಸರ್ವೆ ಮಾಡೋಂಥ ಒಂದು ಪರಿಸ್ಥಿತಿ ಬ್ರಿಟಿಷ್ ಅವರು ಹಿಂದೆ ಇಡೀ ನೀವಾದ್ರೆ ನಿಮ್ಮ ಕೈಲಿ ಯಾರ ಕೈಲಿ ಆಯ್ತಿರ್ಲಿಲ್ಲ. ಅವ್ರ ಕಾಲದಲ್ಲೇ ಬ್ರಿಟಿಷ್ ಅವರು ಎಲ್ಲ ಥರದ ಸರ್ವೆ ಕೂಡ ಇಡೀ ದೇಶವನ್ನು ಮಾಡಿ ಹೋಗಿದ್ದಾರೆ. ಸೊ ಅವರು ಒಂದು ಕಳಿಸ್ಕೊಟ್ರು. ಈಗ ಡ್ರೋನಲ್ಲೇ ಸರ್ವೆ ಬಂದ್ಬಿಟ್ಟಿದೆ. ಆದರೆ ಬದುಕಿನಲ್ಲಿ ನಮ್ಮ ಹಳ್ಳಿಲಿ ಈ ರೈತ ಇದ್ದಾರಲ್ಲ, ನೀವು ಎಷ್ಟೋ ಜನ ಬಹಳ ರೈತ ಕುಟುಂಬದಿಂದ ಬಂದಿದ್ದೀರಿ. ಹಳ್ಳಿಲಿ ಹೆಣ್ಮಕ್ಳು ನಾಟಿ ಹಾಕ್ತಾರೆ, ಯಾವ ಸ್ಕೇಲ್ ಹಿಡಿಯುವುದಿಲ್ಲ, ಎಲ್ಲ ಹೊಲ ಉಳ್ತಾ ಇದ್ರು. ಈಗ ಟ್ರ್ಯಾಕ್ಟರ್ ಬಂದಿದೆ, ಈಗೂ ಎತ್ಕಟ್ಟಿ ಹೊಲ ಉಳ್ತಾರೆ. ಆದ್ರೂ ಯಾವ ಸ್ಕೇಲು ಹಿಡಿದಿಲ್ಲ, ನೇರವಾಗಿ ಕರೆಕ್ಟಾಗಿ ಹೋಗ್ತಾರೆ. ಅಂದ್ರೆ ಈ ದೇಶದಲ್ಲಿ ವಿದ್ಯಾವಂತರಿಲ್ಲವರು ನಡೀತದೆ, ಬುದ್ಧಿವಂತರಿಲ್ಲವರು ನಡೀತದೆ. ಪ್ರಜ್ಞಾವಂತಿಕೆ ಈ ಸಂದರ್ಭದಲ್ಲಿ ಬೇಕಾಗ್ತದೆ. ಆ ದೃಷ್ಟಿಯಿಂದ ನೀವು ಕೂಡ ನಾನು ಬಹಳ ಕಠಿಣವಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮಾಧ್ಯಮದವರು ಏನು ಬರೀತಾರೋ ಗೊತ್ತಿಲ್ಲ. ಬಿ ಡಿ ಎ ಇಮೇಜ್ ಏನಿದೆ ಈ ಜನರೇಷನ್ ಅಲ್ಲಿ ನಾವು ಇನ್ನೂರ ಇಪ್ಪತ್ತೈದು ವರ್ಷ, ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಮುಗಿಸಿದ್ದೀವಿ. ಈ ವರ್ಷದಿಂದ ಕೂಡ ನಮ್ಮ ಬಿ ಡಿ ಎ ಇಮೇಜ್ ಅನ್ನ ಬದಲಾವಣೆ ಮಾಡಿಕೊಂಡು ನಾವು ಪ್ರಾಮಾಣಿಕತೆಗೆ ನಮ್ಮ ಆತ್ಮಸಾಕ್ಷಿಗಳನ್ನ ಒಪ್ಪೋ ರೀತಿಯಲ್ಲಿ ನಾವು ನೀವೆಲ್ಲ ಸೇರಿ ಕೆಲಸ ಮಾಡಬೇಕು ಅಂತೇಳಿ ನಿಮ್ಗೊಂದು ಮಾರ್ಗದರ್ಶನವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದನೇ ಇವತ್ತು ನಿಮಗೆ ಈ ಟ್ರೈನಿಂಗ್ ಅನ್ನ ಈ ಪ್ರಾರಂಭ ಮಾಡಿದ್ವಿ. ಬೆಂಗಳೂರು ಬಿ ಡಿ ಅಂತ ಅಂದ್ರೆ ಈ ಹಳ್ಳಿಗಳಲ್ಲಿ ಕೆಲವು ಕಡೆ ಹೇಳ್ತೀವಿ, ಹಿಂದೆ ನಾವು ಹೇಳಿದ್ದೀವಿ, ಗೋಡೆ ತಟ್ಟಿದ್ರೆ ಕಾಸು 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 ಅಂತ ಆ ಗೋಡೆನೂ ಕೇಳ್ತಿತ್ತಂತೆ. ಹಂಗೆ ಬಿ ಡಿ ಎ ಹೋದ ತಕ್ಷಣ ಬರೀ ವ್ಯಾಪಾರ, ಬ್ರೋಕರೇಜು, ಆಲ್ಟ್ರೇಟ್ ಸೈಟು ಇಂಥವೆಲ್ಲ ಏನು ಈ ಹೆಸರಿದೆಯಲ್ಲ, ಈ ಹೆಸರನ್ನ ತೆಗಿಬೇಕು. ಈಗ ನಾನು ಮೈಸೂರು ನೋಡಿದ್ದೀನಿ. ನಾನು ಹೇಳ್ಬೇಕು ಅಂದ್ರೆ ಮೈಸೂರು ಈಗೇನು ಬಿಡಿ ಸಣ್ಣ ಪುಟ್ಟ ಹಗರಣ ಆಗಿರ್ಬೋದು, ಆದರೆ ಪ್ಲಾನಿಂಗ್ ವಿಚಾರದಲ್ಲಿ ಬೆಂಗಳೂರಿಗಿಂತ ಚೆನ್ನಾಗಿ ಮೈಸೂರು ಇರೋದನ್ನು ನಾನು ಗಮನಿಸಿದ್ದೇನೆ. ನಮ್ಮ ಈ ಹಳೆ ಜಯನಗರ, ಮಲ್ಲೇಶ್ವರ, ಚಾಮರಾಜಪೇಟೆ ಇಂಥ ಏರಿಯಾಗಳು ಬಿಟ್ಟರೆ, ಇಂದಿರಾನಗರ ಬಿಟ್ಟರೆ ನನಗೇನು ಅಂಥ ಪ್ಲಾನಿಂಗ್ ಬೆಂಗಳೂರಲ್ಲಿ ನನ್ನ ಕಣ್ಣಲ್ಲಿ ನಾನು ಕಾಣಲಿಲ್ಲ.
ಯಾಕೆ ಅಂತಂದ್ರೆ ಇದು ನಿಮ್ದು ಒಬ್ರದೇ ತಪ್ಪು ಅಂತಲ್ಲ, ನಮ್ಮಂತ ಆಡಳಿತ ನಡೆಸಿರುವಂತ ರಾಜಕಾರಣಿಯಿಂದ ಹಿಡಿದು ಇಲ್ಲಿ ಯಾರ್ಯಾರು ಬಿ ಡಿ ಎ ಕಮಿಷನರ್ಗಳು ಕೆಲಸ ಮಾಡಿದ್ದಾರೆ ಹಿಡಿದು ಟೌನ್ ಪ್ಲಾನರ್ಸ್ ಇಂದ ಹಿಡಿದು ಎಲ್ಲದೂ ತಪ್ಪಿದೆ. ನಿಮ್ದೇನು ತಪ್ಪು ಅಂತ ನಾನು ಹೇಳುದಿಲ್ಲ. ನಾವೇನ್ ಮೇಲ್ಗಡೆ ಕೂತ್ಕೊಂಡು ಡಿಸಿಷನ್ ಇದ್ದೀವಿ, ನಾವು ಸರೋಗ್ಲಿಲ್ಲ ಅಂತಂದ್ರೆ ನೀವು ಸರೋಗುದಿಲ್ಲ, ನಾವು ತಪ್ಪು ಮಾಡಿದ್ರೆ ನೀವು ಅದನ್ನೇ ಪಾಲನೆ ಮಾಡ್ಕೊಂಡು ಹೋಗ್ತೀವಿ. ಇದು ತಪ್ಪು ಆಗ್ಬೇಕು, ಇದು ಸರಿ ಆಗ್ಬೇಕು ಅನ್ನೋ ದೃಷ್ಟಿಯಿಂದ, ಮುಂದಿನ ದೂರ ದೃಷ್ಟಿಯಿಂದ ನಮ್ಮ ಮಕ್ಕಳ ಭವಿಷ್ಯವನ್ನ ನಿರ್ಮಾಣ ಮಾಡಬೇಕು. ಬೆಂಗಳೂರು ಯಾಕೆಂದ್ರೆ ಇಡೀ ವಿಶ್ವ ಬೆಂಗಳೂರನ್ನ ನೋಡ್ತಾ ಇದೆ. ನಾನ್ ಬೇಡ ಅಂದ್ರು ನೀವು ಬೇಡ ಅಂದ್ರು ಜನಕ್ಕೆ ಬೆಂಗಳೂರು ಬೇಕು. ಈಗ ನಾನು ಇಲ್ಲಿ ಬಂದೆ, ನಾನೇ ಕೋಟ್ ಹಾಕೊಂಡೆ ಬಂದ ತಕ್ಷಣ, ಚಳಿ ಇತ್ತು. ಅಂದ್ರೆ ಈ ಪರಿಸರ ಎಲ್ಲೂ ಇಲ್ಲ. ನನ್ನ ಹತ್ರ ಮಲೇಷಿಯನ್ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಇಲ್ಲಿ ಬಂದಿದ್ರು, ರೀಸೆಂಟ್ ಆಗಿ ಸಿಂಗ ಸಿಂಗಪೂರ್ನವ್ರು ಬಂದಿದ್ರು. ಎಲ್ಲ ಕೂಡ ಯಾರು ಕೇಳಿದ್ರೆ ಇಲ್ಲಿರುವಂತ ವಿದ್ಯಾವಂತರು, ಇಲ್ಲಿರುವಂತ ಬುದ್ಧಿವಂತರು, ಈ ನಮ್ಮ ಪೀಳಿಗೆ. ಯಾಕೆ ಅವತ್ತಿನ ಕಾಲದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬೆಂಗಳೂರಲ್ಲಿ ಆಯ್ತು, ಯಾಕೆ ಎಚ್ ಎಲ್ ಯಾಕೆ ಇಲ್ಲೇ ಬಂತು, ಯಾಕೆ ಇಸ್ರೋ ಯಾಕೆ ಇಲ್ಲಿ ಬಂತು, ನ್ಯಾಷನಲ್ ಲಾ ಸ್ಕೂಲ್ ಯಾಕೆ ಇಲ್ಲಿಗೆ ಬಂತು, ಇವೆಲ್ಲ ಬಿ ಎ ಯಾಕೆ ಇಲ್ಲಿಗೆ ಬಂತು, I T ಯಾಕೆ ಇಲ್ಲಿಗೆ ಬಂತು, ಬಿ ಎಚ್ ಎಲ್ ಯಾಕೆ ಇಲ್ಲಿಗೆ ಬಂತು, ಬೆಮೆಲ್ ಯಾಕೆ ಇಲ್ಲಿಗೆ ಬಂತು, ಬೇರೆ ಕಡೆ ಯಾಕೆ ಹೋಗ್ಲಿಲ್ಲ ಅವತ್ತಿನ ಕಾಲದಲ್ಲಿ? ಜವಾಹರ್ಲಾಲ್ ನೆಹರು ಕಾಲದಲ್ಲೂ ಕೂಡ ಬೇರೆ ಕಡೆ ಮಾಡೋದಾಗಿತ್ತಲ್ಲ, ಸೊ ಮಾಡಕ್ಕಾಗಲಿಲ್ಲ. ಇಲ್ಲಿಗೆ ಯಾಕೆ ಬಂತು ಅಂದ್ರೆ ಇಲ್ಲಿಯ ನಮ್ಮ ಯುವಕರು ವಿದ್ಯಾವಂತರು ಏನಿದ್ದಾರೆ ಈ ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಪ್ರಜ್ಞಾವಂತರಿದ್ದಾರೆ, ಬಹಳ ಶಾರ್ಪ್ ಇದ್ದಾರೆ. ಸಿ ವಿ ರಾಮನ್ ಇಂಥ ದೊಡ್ಡ ದೊಡ್ಡ ಮ್ಯಾಥಮೆಟಿಷಿಯನ್ಸ್, ದೊಡ್ಡ ದೊಡ್ಡ ಪ್ರಯೋಗಶಾಲೆ ಮಾಡೋರು ಈ ದಕ್ಷಿಣ ಭಾರತದಲ್ಲಿ ಇದ್ದಾರೆ ಅಂತೇಳಿ ಇವತ್ತು ನಾವೆಲ್ಲ ಇವತ್ತೇನು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಯಾರು ಇದ್ದಾರೆ, ಅತಿ ಶ್ರೀಮಂತಿಕೆ ಇಂಡಸ್ಟ್ರಿಯಲಿಸ್ಟ್ ಬೆಳೆದಂತ ಇರ್ಬೋದು, ಜಿಂದಾಲ್ ಇರ್ಬೋದು, ಮಹೇಂದ್ರ ಇರ್ಬೋದು, ಇವರೆಲ್ಲ ಕೂಡ ಇವತ್ತು ಇಲ್ಲೇ ಬಂದು ಪ್ರಾರಂಭ ಮಾಡಿ ವಿದ್ಯಾಭ್ಯಾಸ ಮಾಡ್ಕೊಂಡು ಕಲ್ತ್ಕೊಂಡು ಹೋಗಿ ಇವತ್ತು ಈ ದೇಶದಲ್ಲಿ ದೊಡ್ಡ ದೊಡ್ಡ ಅನುಭವಿ ಉದ್ಯಮಿಗಳ ಆಗಿದ್ದಾರೆ. ಸೊ ನಮ್ಮಲ್ಲಿರುವಂಥ ಟೆಕ್ನಿಕಲ್ ಎಜುಕೇಶನ್ನು, ನಮ್ಮಲ್ಲಿರುವಂಥ ಇಂಡಸ್ಟ್ರೀಸು, ನಮ್ಮಲ್ಲಿರುವಂಥ ಮೆಕ್ಯಾನಿಕಲ್ಲು ಇವೆಲ್ಲ ಕೂಡ ಎಲ್ಲೂ ಕೂಡ ಇಲ್ಲ. ಇವತ್ತು ಇನ್ನೂರ ಅರವತ್ತು ಇಂಜಿನಿಯರಿಂಗ್ ಕಾಲೇಜಸ್ ಇದೆ. ಅಂದ್ರೆ ಎಷ್ಟು ಜನ ಲಕ್ಷ ಇಂಜಿನಿಯರ್ಸ್ನ ತಯಾರು ಮಾಡ್ತಾ ಇದ್ವಿ? ಒಂದು ಲಕ್ಷಕ್ಕೂ ಹೆಚ್ಚು ಇಂಜಿನಿಯರ್ಸ್ಗಳನ್ನ ನಾವು ತಯಾರು ಮಾಡ್ತಾ ಇದ್ವಿ. ಡಾಕ್ಟರ್ಸು ಎಪ್ಪತ್ತು ಮೆಡಿಕಲ್ ಕಾಲೇಜಸ್ ಇದೆ. ಎಷ್ಟು ಜನ ಮೆಡಿಕಲ್ ಡಾಕ್ಟರ್ಸ್ನ ತಯಾರು ಮಾಡ್ತೀವಿ? ಈ ಪ್ರಪಂಚದಲ್ಲಿ ಎಲ್ಲೇ ಹೊರಗಡೆ ಹೋಗಿ ನಿಮ್ಮ ನೆಂಟರುಗಳು, ನಿಮ್ಮ ಸ್ನೇಹಿತರುಗಳು ಬೇಕಾದಷ್ಟು ಜನ ಎಲ್ಲ ಇದ್ದಾರೆ. ಎಲ್ಲ ಕ್ರೀಮ್ ಎಲ್ಲ ಹೊರಗಡೆ ದೇಶಕ್ಕೆ ಹೋಗಿದೆ, ಭಾರತದಿಂದ. ಇಲ್ಲಿ ಎಪ್ಪತ್ತೊಂಬತ್ತು ಕೆಳಗಡೆ ಇರೋರು, ಎಂಬತ್ತೈದು ಕೆಳಗಡೆ ಇರೋರು ಇಲ್ಲಿ ನಾವು ಇಲ್ಲಿದ್ದೀವಿ. ಮಿಕ್ಕಿದ್ದು ಕ್ರೀಮ್ ಎಲ್ಲ ಹೊರಗಡೆ ದೇಶದವರು, ಅಮೆರಿಕ, ಯುರೋಪು, ಬೇರೆ ಬೇರೆ ದೇಶದವರು, ಆಸ್ಟ್ರೇಲಿಯಾ ದೇಶ, ಬೇರೆ ದೇಶ ಎಲ್ಲ ಇವತ್ತು ಹೋಗಿದೆ.
ಆದ್ರೆ ಅದಾದ್ರೂ ಕೂಡ ಇವತ್ತು ಮತ್ತೆ ಆ ದೇಶದವರು ಮತ್ತೆ ಇಲ್ಲಿಗೆ ಬಂದು ಇಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿನ್ನೆ ಮೊನ್ನೆ ನಾನು ಭಾಷಣ ಮಾಡಿದೆ, ಕ್ಯಾಲಿಫೋರ್ನಿಯಲ್ಲಿ ಹದಿಮೂರು ಲಕ್ಷ, California Silicon Valley of the world, ಹದಿಮೂರು ಲಕ್ಷ ಇಂಜಿನಿಯರ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಇವತ್ತು ಇಪ್ಪತ್ತೈದು ಲಕ್ಷ I T professionals ಇದ್ದಾರೆ, ಎರಡು ಲಕ್ಷ ಫಾರಿನ್ ಪಾಸ್ಪೋರ್ಟ್ ಇದ್ದಾರೆ. ಈಗ ಯಾಕೆ ಬಂದರು ಇವರು? ಇಲ್ಲಿರುವಂತಹ ಹ್ಯೂಮನ್ ರಿಸೋರ್ಸಸ್ ಚೆನ್ನಾಗಿದೆ, ವಿದ್ಯಾವಂತರು ಚೆನ್ನಾಗಿದ್ದಾರೆ, ಹುಡುಗರು ಶಾರ್ಪ್ ಆಗಿದ್ದಾರೆ. ಇಲ್ಲಿ ಬೇರೆ ಕಡೆ ಬಹಳ ಉತ್ತಮವಾದಂತಹ ಆ ವಾತಾವರಣ ಇರ್ಬೋದು, ಅಲ್ಲಿ ಪರಿಸರ ಇರ್ಬೋದು, ಆದ್ರೂ ಕೂಡ ಇಲ್ಲಿ ನಮ್ಮ ಮಕ್ಕಳಿದ್ದಾರಲ್ಲ, ಇಲ್ಲಿರೋರು ಬಹಳ ಶಾರ್ಪ್ ಆಗಿ ಇಲ್ಲಿ ಆಕರ್ಷಣೆಯಾಗಿ ಕೆಲಸ ಮಾಡ್ತಾರೆ ಅನ್ನೋದನ್ನ ಬಿಟ್ಕೊಂಡು all Fortune five hundred companies ಎಲ್ಲ ಕೂಡ ಇವತ್ತು ಬೆಂಗಳೂರಲ್ಲಿ ಆಸೆ ಇಟ್ಕೊಂಡು ಬಂದವರು. ಅವ್ರು ಒಂದೇ ಕೇಳೋದು, ಬೆಂಗಳೂರಲ್ಲಿ ನಮಗೆ ಒಳ್ಳೆ ಶಾಲೆ ಬೇಕು, ಒಳ್ಳೆ ರೋಡ್ಗಳು ಬೇಕು, ನಮಗೆ ಟೈಮ್ ಸೇವ್ ಆಗಬೇಕು, ಒಳ್ಳೆ ಮಕ್ಕಳಿಗೆ Education, ಹೆಲ್ತ್ ಕೇರ್ ಇಷ್ಟು ಬಿಟ್ಟರೆ ಇನ್ನೇನು ಬೇಡ ಅಂತ. ಈಗ ನೀವೇ ನೋಡಿ, ಒಂದು ಐವತ್ತರವತ್ತು ಲಕ್ಷ ಜನಸಂಖ್ಯೆ ಇತ್ತು ಎರಡು ಸಾವಿರದಲ್ಲಿ, ಈಗ ಒಂದು ಕೋಟಿ ನಲವತ್ತು ಲಕ್ಷ ಆಗಿದೆ. ಇದಕ್ಕೆ ನಾವು ಸರಿಯಾದ ರೀತಿಯಲ್ಲಿ ಪ್ರಿಪೇರ್ ಆಗಿಲ್ಲ. ನಾನು ಬೆಂಗಳೂರು is not Kempegowda ಕಟ್ಟಿರ್ಬೋದು, ಅವತ್ತಿನ ಕಾಲದಲ್ಲಿ ಆ ಚಿಕ್ಕದಲ್ಲಿ ಅವ್ರದೇ ಆದಂತಹ ವಿಷನ್ ಇಟ್ಕೊಂಡು ಮಾಡಿರ್ಬೋದು. ಆದ್ರೆ ಈಗ ಲೇಟಾಗಿ ಬಂದ ತಕ್ಷಣ ಅದಾದ್ಮೇಲೆ ನಾವು Bengaluru is not planned city. ಆದರೆ ಇದನ್ನು ಯಾವ ರೀತಿ ನಾವು ಬದಲಾವಣೆಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪ್ರಯತ್ನವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಪಾಪ ಕೆಲವೆಲ್ಲ ಮಾಡಿದ್ದಾರೆ. ಈಗ ನೋಡಿ, ಎರಡ್ ಸಾವಿರದ ಈ ಎಂಟರಲ್ಲಿ ಪೆರಿಫರಲ್ ರೋಡ್ ಮಾಡಿದ್ರು. ನಿಮ್ಮವ್ರು ಯಾರೋ ನೀವು ಬಿ ಡಿ ಎಲ್ಲ ಬಿ ಡಿ ಅವರು ಬಿ ಎಂ ಆರ್ ಇಬ್ಬರು ಸೇರಿ ನೋಟಿಫೈ ಮಾಡಿದ್ರು. ಇಲ್ಲಿ ಮೇಲ್ಗಡೆ ಕೂತಿರುವಂತಹ ಕಮಿಷನರ್ಗಳು ಡಿಸಿಷನ್ ತೆಗೆದುಕೊಳ್ಳಿಲ್ಲ, ರಾಜಕಾರಣಿಗಳು ಡಿಸಿಷನ್ ತಗೊಂಡ್ರು. ದೇವೇಗೌಡರು ಅವತ್ತು ಡಿಸಿಷನ್ ತೆಗೆದುಕೊಂಡಿದ್ರೆ ಇಪ್ಪತ್ತಾರು ಸಾವಿರ ಕೋಟಿಗೆ ಆಗೋದು. ಇವತ್ತು ಎರಡು ಪೆರಿಫರಲ್ ರೋಡ್ ನೂರ ಹದಿನೇಳು ಕಿಲೋಮೀಟರ್ ಬೋರ್ಡ್ ಹಾಕಿದ್ದಾರೆ ಹೊಸದಾಗಿ, ಹ್ಯಾರಿಸ್ ಮಣಿವನ್ ಸೇರಿ ನೂರ ಹದಿನೇಳು ಕಿಲೋಮೀಟರ್ ಪೆರಿಫರಲ್ ರೋಡ್ ಮಾಡ್ತೀನಿ ಅಂತ. ಐವತ್ತು ಸಾವಿರ ಕೋಟಿ ಕಡಿಮೆ ಅದನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಇವತ್ತು ನಾವು ಇನ್ವೆಸ್ಟ್ಮೆಂಟ್ ಲ್ಯಾಂಡ್ ಅಕ್ವಿಷನ್ಸ್ಗೆ ಮತ್ತೊಂದು ಮಾಡಕ್ಕೆ, ಅದಕ್ಕೋಸ್ಕರ ನಾನು ಅನೇಕ ತೀರ್ಮಾನವನ್ನು ತೆಗೆದುಕೊಂಡು ಆ ಲ್ಯಾಂಡ್ ಲೂಸರ್ಸ್ಗೆ ತರ್ಟಿ ಫೈವ್ ಪರ್ಸೆಂಟ್ ಕಮಿಷನ್ ಕೊಡಬೇಕು, ಎಫ್ ಐ ಆರ್ ಕೊಡೋಣ, ಟಿ ಡಿ ಆರ್ ಕೊಡೋಣ, ಆಯ್ತು ಅದನ್ನ ಮಾಡಬೇಕು, ಏನಾದ್ರು ಮಾಡಿ ಬ್ಯಾಂಗ್ಳೂರ್ಗೆ ಈ ಟ್ರಾಫಿಕ್ನ ಕಡಿಮೆ ಮಾಡೋಣ ಅಂತೇಳಿ ಈ ನೂರ ಹದಿನೇಳು ಕಿಲೋಮೀಟರ್ನ ಬೆಂಗಳೂರು Business ಕಾರಿಡಾರ್ ಅಂತ ಹೇಳಿ ಈ ತೀರ್ಮಾನ ಮಾಡಬೇಕು ಅಂತೇಳಿ ಒಂದು ದೀರ್ಘವಾದಂತ ನಿಲುವನ್ನು ಕ್ಯಾಬಿನೆಟ್ ತೆಗೆದುಕೊಂಡು ಹೋಗಿ ಅಪ್ರೂವಲ್ ಮಾಡಿದ್ದೇನೆ. ಎಷ್ಟೇ ಕುಡಿಕೊಳ್ಳಿ, ಯಾರೇ ಕೋರ್ಟ್ ಹೋಗ್ಕೊಳ್ಳಿ, I am telling you, no point of time. ಇದಕ್ಕಿನ್ನ ನಾನು ಇಡೀ ದೇಶದ ಎಲ್ಲ ಕಡೆ ನಾನು ಪ್ರವಾಸ ಮಾಡಿ ನೋಡಿದ್ದೇನೆ, ಎಷ್ಟೆಷ್ಟು ದುಡ್ಡು ಕೊಡ್ತಾ ಇದ್ದಾರೆ ಸರ್ಕಾರ ಅನ್ನೋದನ್ನ ನೋಡಿದ್ದೇನೆ.
ಇದಕ್ಕಿಂತ ದೊಡ್ಡ ಇನ್ಸೆಂಟಿವ್ ಯಾರು ಲ್ಯಾಂಡ್ ಓನರ್ಸ್ ಇದ್ದಾರೆ ಅವ್ರಿಗೆ ಇನ್ಯಾರು ಕೂಡ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಇನ್ಸೆಂಟಿವ್ ನ ನಾನು ಕೊಟ್ಟಿದ್ದೇನೆ. At any point of time ನಾನು ನನ್ನ ಅಧ್ಯಕ್ಷರಿಗೆ, ನಮ್ಮ ಕಮಿಷನರ್ಗೆ ಹೇಳಿದ್ದೇನೆ, ಒಂದು ಇಂಚು ಕೂಡ ನನ್ನ ಅವಧಿಯಲ್ಲಿ ನಾನು ಯಾರು ಕೂಡ ಡಿ ಡಿನೋಟಿಫೈ ಮಾಡುವಂತ ಕೆಲಸನ ಈ ಡಿ ಕೆ ಶಿವಕುಮಾರ್ ನಾನು ಎಲ್ಲಿವರೆಗೂ ಈ ಅಧಿಕಾರದಲ್ಲಿ ಇರ್ತೀನಿ ಅಲ್ಲಿವರೆಗೂ ನಾನು ಇದನ್ನು ಮಾಡಕ್ ಹೋಗಲ್ಲ. ಇದು ಬೆಂಗಳೂರಿಗೆ ಅವಶ್ಯಕತೆ ಇದೆ, ಆ ಕೆಲಸ ಮಾಡಬೇಕು. ಇದ್ರ ಜೊತೆಗೆ ಇನ್ನು ಅನೇಕ ಡೆವಲಪ್ಮೆಂಟ್ಗಳನ್ನ ಬೆಂಗಳೂರಲ್ಲಿ ತೆಗೆದುಕೊಂಡಿದ್ದೇವೆ, ಹೊರಗಡೆ ತೆಗೆದುಕೊಂಡಿದ್ದೇವೆ, ಬಿ ಎಂ ಆರ್ ವ್ಯಾಪ್ತಿಯಲ್ಲಿ ತೆಗೆದುಕೊಂಡಿದ್ದೇವೆ ಮತ್ತು ಬೇರೆ ಬೇರೆ ಯೋಜನೆಗಳನ್ನ ಬೆಂಗಳೂರು ಬಿ ಡಿ ಎ ಕೂಡ ಒಂದು ಇದು ಮಾಡಬೇಕು. ಈಗ ಐವತ್ತು ವರ್ಷ ಸಂಭ್ರಮ ಮಾಡಬೇಕು. ಹದಿನೇಳನೇ ತಾರೀಕಿಗೆ ಐವತ್ತು ವರ್ಷ ಆಗ್ತದೆ. ಈ ವರ್ಷದಲ್ಲಿ ಒಂದು ಇತಿಹಾಸ ಕೊಳ್ಳುವಂತ ಒಂದು ಸಂಭ್ರಮ ಆಚರಣೆ ಮಾಡಿ ಗುರುತನ್ನು ಬಿಟ್ಟು ಹೋಗ್ಬೇಕು, ಸಾಕ್ಷಿ ಗುಡ್ಡ ಬಿಟ್ಟು ಹೋಗ್ಬೇಕು ಅನ್ನೋದು ನನ್ನ ಮತ್ತು ನಮ್ಮ ಹರೀಶು ಮತ್ತು ನಮ್ಮ ಟೀಮ್ ಏನಿದೆ, ನೀವೆಲ್ಲ ಗೌರವಂತ ಸದಸ್ಯರಿದ್ದಾರೆ, ಅವರೆಲ್ಲರ ಅಭಿಮಾನ ಅಭಿಲಾಷೆ ಇದೆ. ಸೊ ಈ ಐವತ್ತು ವರ್ಷದ ಸಂಭ್ರಮದಲ್ಲಿ ಒಂದು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ಬೇಕು ಅಂತ. ಆ ಸಾಕ್ಷಿ ಗುಡ್ಡೆ ಹೋಗ್ಬೇಕಂದ್ರೆ ನೆಕ್ಸ್ಟ್ ಏನ್ ಮಾಡ್ಬೇಕು? ಫಸ್ಟ್ ನಾವು ಕ್ಲೀನ್ ಆಗ್ಬೇಕು. ನಾವು ಕ್ಲೀನ್ ಅಂದ್ರೆ ನೀವು ಕ್ಲೀನ್ ಆಗ್ಬೇಕು. ನಿಮ್ಮಲ್ಲಿ ಪಾರದರ್ಶಕತೆ ಇರಬೇಕು. ನಿಮ್ಮಲ್ಲಿ ಜನ ಬಂದ ತಕ್ಷಣ ಬಿಡಿ ಹೋಗ್ತೀನಿ ಅಂದ ತಕ್ಷಣ ಗೌರವದಿಂದ ಯಾರೇ ಆಗ್ಲಿ, ಯಾರು ಬರ್ತಾರೆ ನಿಮ್ಮ ಹತ್ರಕ್ಕೆ, ಒಂದೊಂದವರೇ ಬರೋದು. ರಾಜಕಾರಣಿಗಳು ಯಾರು ಬರ್ತಾರೆ ಅಂತಂದ್ರೆ ಎಲ್ಲ ಕಾನೂನು ಕೆಟ್ಟೋಗಿರೋದೇ ಬರೋದು. ಕಾನೂನು ಕರೆಕ್ಟ್ ಆಗಿರೋನು ಯಾವನೂ ಬರೋದಿಲ್ಲ. ಕಾನೂನು ಕರೆಕ್ಟ್ ಆಗಿರೋನು ನೀವು ಹಿಂಡಿ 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 ಒಂದ್ ರೀತಿ ಹೊರ ಬಿಸಾಕಿರ್ತೀರ. ತಿರ್ಗಾ ನಿಮ್ಗೆ ಆಗದವನು ತಿರ್ಗಾ ನನ್ನ ಹತ್ರಕ್ಕೆ ಬರ್ತಾನೆ. ಆಗ್ತಾ ಇರುತ್ತೆ. ಇನ್ನೊಂದು ವಿಷಯ, ನಾನ್ ನಿಮ್ಮಲ್ಲಿ ನಡೀತಾ ಇರೋದು ಸಂತೆ, ನಿಮ್ಮಲ್ಲಿ ನಡೀತಾ ಇರೋದು ದಂಧೆ, ನಿಮ್ಮಲ್ಲಿ ನಡೀತಾ ಇರೋಂಥ ಏಜೆಂಟ್ಗಳನ್ನ ಪಟ್ಟಿನ ನಾನು ಆರು ತಿಂಗಳು ಬರೀ ನಿಮ್ಮಲ್ಲೇ ನಂದೇ ಆದಂತ ಇಂಟೆಲಿಜೆನ್ಸ್ ಟೀಮ್ ನಿಮ್ಮ ಆಫೀಸ್ಗಳನ್ನ ಬಿಟ್ಟು ಏನೇನು ನಡೀತದೆ ಅಂತ ಹೇಳಿ ಒಂದು ಪಟ್ಟಿ ತೆಗೆದುಕೊಳ್ಳೋಕೆ ಒಂದು ಆರು ತಿಂಗಳಾಯ್ತು. ತೆಗೆದುಕೊಂಡು ಪ್ರತಿಯೊಂದು ಟೇಬಲ್ ಅಲ್ಲೂ ಕೂಡ ಏನೇನಿದೆ, ಎಷ್ಟು ಕೊಳಕಿದೆ, ಎಷ್ಟು ಒಳ್ಳೇದಿದೆ ಅಂತ ಹೇಳಿ ಬೇಕಾದ್ರೆ ಕರೆದಿದ್ದೀನಿ. If you want finger tips ಅಲ್ಲಿ ನಾನು ಹೇಳ್ತೀನಿ. ಅದಕ್ಕೋಸ್ಕರ ಫಸ್ಟ್ ನಾನು ತೀರ್ಮಾನ ಮಾಡಿದ್ದು ಎಲ್ಲ ಡಾಕ್ಯುಮೆಂಟ್ ಫಸ್ಟ್ ಸ್ಕ್ಯಾನ್ ಮಾಡಬೇಕು ಅಂತ ಸ್ಕ್ಯಾನ್ ಮಾಡಬೇಕು ಅಂತ ತೀರ್ಮಾನ ಮಾಡಿ ಈಗ ಸ್ಕ್ಯಾನ್ ಮಾಡಿ ಡಿಜಿಟಲೈಸೇಷನ್ ನಾವು ಮಾಡಿದ್ದೀವಿ. ಮುಂದಕ್ಕೆ ಅದನ್ನು ಮಾಡ್ತೀವಿ. ಕೆಲವರಿಗೆ ಸಮಾಧಾನ ಆಗ್ತಿರ್ಬೋದು, ನೀವೆಲ್ಲ ಸರಿ ಇಲ್ಲ ಅಂತ ನಾನು ಹೇಳೋದಿಲ್ಲ. ಬರೀ ಒಂದು ಟೆನ್ ಪರ್ಸೆಂಟ್ ಅಷ್ಟೇ. ಟೆನ್ ಪರ್ಸೆಂಟ್ ಇಂದ ಇಡೀ ಬಿ ಡಿ ಎಗೆ ಕೆಟ್ಟ ಹೆಸರು ಬರ್ತಾ ಇದೆ. ಟೆನ್ ಪರ್ಸೆಂಟ್ ಇಂದ ಬಿ ಡಿ ಎ. ಆಮೇಲೆ ಎಲ್ಲ ಬರೀ ಟೌನ್ ಪ್ಲಾನಿಂಗ್ ಎಲ್ಲ ಸಿವಿಲ್ ಇಂಜಿನಿಯರ್ ಬಿಟ್ಬಿಟ್ಟು, ಇವರು ಆರ್ಕಿಟೆಕ್ಟ್ ಬಿಟ್ಬಿಟ್ಟು ಎಲ್ಲ ಮೆಕ್ಯಾನಿಕಲ್ ಇಂಜಿನಿಯರ್ ಬರೋದು, ಅವ್ನು ಯಾರೋ ಇವ್ರು ಎಲೆಕ್ಟ್ರಿಕಲ್ ಇಂಜಿನಿಯರ್ ಬರೋದು, ತಿರ್ಗಾ ಅವ್ನು ಯಾರೋ ಇನ್ನೊಂದು ಕೆಲಸ ಬರೋದು, ಅವರು ನಿಮ್ಗೊಂದಲ್ಲ ಎಲ್ಲ ಟೌನ್ ಪ್ಲಾನಿಂಗ್. ಅದಕ್ಕೆ ನಾನು ಈ ವರ್ಷ ತೀರ್ಮಾನ ಮಾಡಿದ್ದೀನಿ, ಅಟ್ಲೀಸ್ಟ್ ಒಂದು ಈ ನಮ್ಮ ಕೆಂಪೇಗೌಡ ಪ್ರಾಧಿಕಾರಕ್ಕೆ ಐದು ಎಕರೆ ಜಮೀನು ಕೊಟ್ಟಿದ್ದೀನಿ. ಬೆಂಗಳೂರಿನಲ್ಲಿ ನಮ್ಮ ವಿ ಟಿ ಹತ್ರ ಮಾತಾಡಿದ್ದೀನಿ. ಬೆಂಗಳೂರು ನಗರದಲ್ಲಿ ಒಂದು ಫಸ್ಟ್ ಟೌನ್ ಪ್ಲಾನಿಂಗ್ ಕಾಲೇಜೇ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀನಿ. ಯಾಕಂದ್ರೆ ಇವತ್ತು ಮುಂದಿನ ಎಲ್ಲ ನಗರಗಳಲ್ಲೂ ಕೂಡ, ಎಲ್ಲ ನಗರಗಳು ಕೂಡ ಈಗ ಪ್ಲಾನಿಂಗ್ ನಾವು ಕೊಡಲೇಬೇಕಾಗ್ತದೆ. ಬರೀ ನಾವು ಬೆಂಗಳೂರು ಸುತ್ತಮುತ್ತಲು ರಾಮನಗರ, ಚನ್ನಪಟ್ಟಣ, ಬಿಡದಿ, ರಾಮನಗರ, ಈ ಕಡೆ ಹೊಸಕೋಟೆ ಇಲ್ಲೆಲ್ಲ ನಾವು ನೋಡುದಲ್ಲ, ತುಮಕೂರು ಇಲ್ಲೇ ನೋಡುದಲ್ಲ, ಎಲ್ಲ ಬೇರೆ ಕೂಡ ನಾವು ಟ್ರಾನ್ಸ್ಪೋರ್ಟ್ಗೆ, ಮೊಬಿಲಿಟಿಗೆ ನಾವು ಈಗಿಂದಲೇ ನಾವು ಪ್ಲಾನ್ ಹಾಕ್ಬೇಕಾಗ್ತದೆ. ಸೊ ಅದರಿಂದ ಹಿಂದೆ ಒಂದು ಕಾಲ ಇತ್ತು, ಒಂದು ಜನಸಂಖ್ಯೆ ಕಡಿಮೆ ಎಲ್ಲ ನಡೀತಾ ಇತ್ತು. ಈಗ ಪ್ರಪಂಚದ ಎಲ್ಲ ಜನ ಇವತ್ತು ಬೆಂಗಳೂರು ನಗರವನ್ನ ನೋಡ್ತಾ ಇದ್ದಾರೆ. ಅದೇ ಅಟಲ್ ಬಿಹಾರಿ ವಾಜಪೇಯಿ ಅವರು ನಾನು ಯು ಡಿ ಮಿನಿಸ್ಟರ್ ಆಗಿದ್ದಾಗ ವಿಧಾನಸೌಧಕ್ಕೆ ಬಂದಿದ್ರು. ಆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಉದ್ಘಾಟನೆ ಸಮಾರಂಭ ಫೌಂಡೇಶನ್ ಬಂದಿದ್ರು. ಅವ್ರು ಹೇಳಿದ್ರು, there was time world leaders. ಅಷ್ಟೊತ್ತಿಗೆ ಐದು ಜನ, ನಾಲ್ಕೈದು ಜನ ಪ್ರೈಮ್ ಮಿನಿಸ್ಟರ್ಗಳು ಮೂರು ತಿಂಗಳಲ್ಲಿ ಬಂದ್ಬಿಟ್ಟಿದ್ರು. Japan prime minister, Poland prime minister, China prime minister, ಆಮೇಲೆ ಬ್ರಿಟಿಷ್ ಅವರು, ನಾಲ್ಕು ಜನ ಇಂಗ್ಲೆಂಡ್ ಅವರು ಬಂದ್ಬಿಟ್ಟಿದ್ರು. ಬಂದು ಮೂರು ತಿಂಗಳಲ್ಲಿ ಬಂದು ಬೆಂಗಳೂರು ಬಂದು ಹೋಗಿದ್ರು. ಆಗ ಆಗ ಹೇಳ್ತಿದ್ರು, there was time the world leaders first used to come to Delhi, then they used to fly to Calcutta, Mumbai, in Calcutta, Hyderabad, Bengaluru like that. The situation has changed. Now all those world leaders are coming to Bangalore, then they are going to Delhi ಅಂತೇಳಿ ಅವರು ಹೇಳಿದ್ದಾರೆ. ಯಾಕೆ ಹೇಳಿದ್ರು ಈ ಮಾತು? ಮೊನ್ನೆ ಮೋದಿ ಅವರು ಬಂದಿದ್ರು ಇಲ್ಲಿಗೆ. D K Bangalore is a global city ಅಂತ ಈ ಮೆಟ್ರೋ ಬಂದಾಗ ಪ್ರಾರಂಭ ಮಾಡಿದ್ರು. ಗ್ಲೋಬಲ್ ಸಿಟಿ ಅಂತ ಸುಮ್ಮನೆ ಮಾತಾಡೋಕ್ಕಾಗಿಲ್ಲ. ಒಬ್ಬ ಪ್ರೈಮ್ ಮಿನಿಸ್ಟರ್ ನಿಮ್ಮಲ್ಲಿ ಒಂದು ಶಕ್ತಿ ಇರುತ್ತೆ. ಸೊ ಅದಕ್ಕೆ ಅಷ್ಟು ನಿಮ್ಮ ಮೇಲೆ ಅಪಾರವಾದಂತ ಬೆಂಗಳೂರು ನಾಗರಿಕರ ಬಗ್ಗೆ ನಂಬಿಕೆ ಇದೆ. ಸೊ ನಿಮ್ ಕರ್ತವ್ಯ ಏನು? ಬೆಂಗಳೂರಿಗೆ ಒಳ್ಳೆ ಅಫೋರ್ಡಬಲ್ ಹೌಸಿಂಗ್ ಕೊಡಬೇಕು, ಒಳ್ಳೆ ವಾಟರ್ ಕನೆಕ್ಷನ್ ಕೊಡಬೇಕು, ಒಳ್ಳೆ ಟ್ರಾನ್ಸ್ಪೋರ್ಟೇಷನ್ ಕೊಡಬೇಕು, ಒಳ್ಳೆ ವಿಚಾರಗಳನ್ನು ಕೊಡಬೇಕು. ಆ ದೃಷ್ಟಿಯಿಂದ ಇವತ್ತು ಬೆಂಗಳೂರಿಗೆ ನಿಮ್ಮನ್ನ ಅಪೇಕ್ಷೆ ಪಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಪ್ಲಾನಿಂಗ್ ಪ್ರತಿಯೊಬ್ಬರು ಕೂಡ, ನಾನು ಕೂಡ ಈಗ ಎಷ್ಟೋ ಬೇಕಾದಷ್ಟು ಟೀಕೆ ಮಾಡ್ತಾರೆ, ಬೇಕಾದಷ್ಟು ಜನ ಟೀಕೆ ಮಾಡ್ತಾ ಇದ್ದಾರೆ, ಬಿಜೆಪಿ ಅವರು ಮಾಡ್ತಾ ಇದ್ದಾರೆ, ಬೇರೆಯವರು ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ಲಿ, ಕೋರ್ಟ್ ಹೋಗ್ತಾ ಇದ್ದಾರೆ. ನನ್ಗೆ ಗೊತ್ತಿದೆ ಟೀಕೆಗಳೆಲ್ಲ ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ ಅಂತ ನಾನು ಎಲ್ಲ ಒಂದ ಹೇಳಿದ್ದೀನಿ. ಅದಕ್ಕೆ ನಾನು ಗ್ರೇಟರ್ ಬೆಂಗಳೂರು ಅಥಾರಿಟಿನ ನಾನು ಮಾಡಿ ಕೊನೆಗೆ ಐದು ಕಾರ್ಪೊರೇಷನ್ ಮಾಡಿದ್ದೀನಿ. ಇನ್ನ ಮೂರ್ನಾಲ್ಕು ಕಾರ್ಪೊರೇಷನ್ ಬೆಂಗಳೂರು ಸುತ್ತಮುತ್ತ ಎಲ್ಲೆಲ್ಲಿ ಬೆಳೀತಾ ಇದೆ, ಅದಕ್ಕೆಲ್ಲ ಎಲ್ಲ ಲಿಸ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ವಾರ ಹದಿನೈದರಲ್ಲಿ ಅವರು ಕೊಡ್ತಾರೆ. ಆದಷ್ಟು ಜಲ್ದಿ ಎಲೆಕ್ಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಎಲ್ಲ ಪ್ರೋಸೆಸ್ ಎಲ್ಲ ನಡೀತಾ ಇದೆ. ಮಾಡಿ ಮೊನ್ನೆ ಕೂಡ ನಾನು ತಿರ್ಗಾ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ, ಎಲ್ಲೆಲ್ಲಿ ಮಾಡಬೇಕು, ಏನೇನು ಮಾಡಬೇಕು ಅಂತ ಹೇಳಿ. ಯಾಕೆಂದ್ರೆ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಒಂದು, ರಿಂಗ್ ರೋಡ್ವರೆಗೂ ಒಂದಿದೆ, ನೈಸ್ ರೋಡ್ವರೆಗೂ. ನೈಸ್ ರೋಡ್ ಆದ್ಮೇಲೆ ಇಲ್ಲಿ ನೂರು ರೂಪಾಯಿ ಇದನ್ನ ತಗೊಂಡ್ರೆ, ಟ್ಯಾಕ್ಸ್ ತಗೊಂಡ್ರೆ, ಅಲ್ಲಿ ಬಂದ್ರೆ ಇಪ್ಪತ್ತು ರೂಪಾಯಿ ಡಿಪ್ ಆಗ್ಬಿಡ್ತದೆ. ಫೆಸಿಲಿಟೀಸ್ ಎಲ್ಲ ಅಲ್ಲೇ ಇದೆ.
ಒಂದೇ ತರ ಫೆಸಿಲಿಟೀಸ್ ಇದೆ. ಹಂಗೆ ಇವತ್ತು ಬೆಂಗಳೂರು ಇವತ್ತು ಬೆಳೀತಾ ಇದೆ. ಸೊ ನಾವು ಬೇಕಾದಷ್ಟರಲ್ಲಿ ನಮ್ಮ ಆಡಳಿತದಲ್ಲಿ ನಾನು ನಿಮ್ಮಿಂದ ತಪ್ಪಾಯ್ತು, ಎಲ್ಲ ನೀವು ತಪ್ಪು ಅಂತ ನಾನು ಹೇಳುದಿಲ್ಲ, ನಮ್ಮಿಂದಲೂ ತಪ್ಪಿದೆ. ಅದಕ್ಕೆ ನಾವು ಇದನ್ನ ಸರಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇದನ್ನ ಪಾರದರ್ಶಕ. ಕೆಲವರು ಹೇಳ್ಬೋದು, ಏನಪ್ಪ ಶಿವಕುಮಾರ್ ಅಂತವರು ಕೆಲವರೆಲ್ಲ ಟೀಕೆ ಮಾಡ್ತಾರೆ, ಅಯ್ಯೋ ಶಿವಕುಮಾರ್ ಅಂತ ಇಂತ ಮಾತಾಡೋದು ಅಂತ ಅಂದ್ಬಿಟ್ಟು. ಅವ್ರಿಗೇನು ಗೊತ್ತು ನಮ್ಮ ಬದುಕಿನಲ್ಲಿ ಎಷ್ಟು ಶಿಸ್ತಿದ್ದೀವಿ, ಎಷ್ಟು ಶ್ರಮ ಪಟ್ಟಿದ್ದೀವಿ, ಯಾವ ರೀತಿ ಇದೀವಿ ಅನ್ನೋದು ನಮ್ಗೆ ಗೊತ್ತಿದೆ. ಇಲ್ಲಿ ಶ್ರಮ ಇಲ್ಲದೆ ಫಲ ಇಲ್ಲದೆ ಇಲ್ಲಿ ಬಂದು ನಿಂತ್ಕೊಳಕ್ಕಾಗ್ತದ? ನಾನು ಯಾರಿಗೂ ಮೆಚ್ಚಿಸ್ಬೇಕಾದಿಲ್ಲ. I work for my conscience first. ನನ್ನ ಆತ್ಮಸಾಕ್ಷಿ ನನಗೆ ಒಗ್ಬೇಕು, ಆ ನಾನು ಒಪ್ಪಿಗೆ ಬರೀತೀನಿ. ಹಂಗೆ ನಿಮ್ಗೂ ಅಷ್ಟೇ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಸಂಬಳ ಕೊಡ್ತಾರೆ, ನಿಮ್ಗೆ ಗೌರವ ಇದೆ. ಅಟ್ಲೀಸ್ಟ್ ಏನ್ ಪರ್ಮನೆಂಟ್ ಆಗಿ ಎಷ್ಟು ಜನ ಎಲ್ಲ ಏನೆಲ್ಲ ಎತ್ಕೊಂಡು ಹೋಗ್ತೀವ ನಾವು, ಸಫಾಯಿ ಮಾಡೋದೆಲ್ಲ ಹೊತ್ಕೊಂಡು ಹೋಗ್ತೀವ, ಅಟ್ಲೀಸ್ಟ್ ಸೊಸೈಟಿಗೆ ಏನಾದ್ರು ವಾಪಸ್ ಕೊಡ್ಬೇಕಲ್ಲ. ಸೊ ನೀವು ಪ್ರತಿಯೊಂದು ದಿನ ನಿಮ್ಮ ಹತ್ರ ಬಂದಂತ ಸಂದರ್ಭದಲ್ಲಿ ಏನ್ ಬರ್ತಾರೆ ನಿಮ್ಮ ಹತ್ರಕ್ಕೆ? ಸರ್ಕಾರದ ಸಂಸ್ಥೆಗೆ ಏನ್ ಬರ್ತಾರೆ? ಈಗ ಇವರು ಹನುಮಂತಯ್ಯನವರು ಬರ್ತಾರೆ, ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ವಿಧಾನಸೌಧದಲ್ಲಿ ಬರ್ತಾರೆ, ಸುಮ್ಮನೆ ಬರ್ತಿದ್ದಾರೆ ಅವರು. ನಿಮ್ಮ ಹತ್ರಕ್ಕೆ ಪ್ರತಿಯೊಬ್ಬ ನಾಗರಿಕನು ಬರೋದು, ಪ್ರತಿಯೊಂದು ಫೈಲು ಬರೋದು ಕೂಡ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಪ್ರತಿಯೊಂದು ತಪ್ಪು ಕಂಡು ಹಿಡ್ಕೊಂಡು ಹೋದ್ರೆ you can't come out with a solution. For everything every problem there is a solution. So ಹಾಗೆ ನೀವು ಸೊಲ್ಯೂಷನ್ ಹುಡುಕ್ಬೇಕು, ಪ್ರಾಬ್ಲಮ್ಸ್ ಇದ್ದೇ ಇರ್ತದೆ. ಸೊ ಅದಕ್ಕೆ ದಾರಿ ಯಾವ ರೀತಿ ಹುಡುಕ್ಬೇಕು ಅನ್ನೋದು ತಾವು ಈ ಸಂದರ್ಭದಲ್ಲಿ ಬಹಳ ಉದಾರ ಮನಸ್ಸಿಂದ ಕಾನೂನು ಚೌಕಟ್ಟಿನಲ್ಲಿ ನಿಮ್ಗೆ ಯಾರು ಕಾನೂನು ಬಿಟ್ಟು ಮಾಡಿ ಅಂತ ನಾನು ಹೇಳಿದೆ. You ask your commissioner, ನನ್ನ ಹತ್ರ ಯಾರು ಕೆಲಸ ಮಾಡಿದಾರೋ I guide. ಒಂದು ಕೂಡ ಕಾನೂನು ಬಿಟ್ಟು ಒಂದು ಕೆಲಸ ಕೂಡ ಮಾಡಬಾರ್ದು ಅನ್ನೋದು ನಾನು ಅವ್ರಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ಕಾನೂನು ಏನಿದೆ ನಿಮ್ ಡಿಸ್ಟ್ರಿಕ್ಟ್ ಪವರ್ ಅಲ್ಲಿ ಬೇಕಾದ್ರೆ ಯಾರು ಬೇಕಾದ್ರೆ ನಾಲ್ಕು ಸಹಾಯ ಮಾಡಿ, ನೋ ತೊಂದರೆ ಇಲ್ಲ, ತಪ್ಪೇನಿಲ್ಲ. ಯಾರಿಗೆ ಅವಕಾಶ ಇರ್ತದೆ, ಅಧಿಕಾರ ಇರ್ತದೆ, ಅಧಿಕಾರ ಇರೋದೇ ಸಹಾಯ ಮಾಡೋಕ್ಕೆ. Power come for two things, you can help more people or you can trouble more people. So ನೀವು ಒಳ್ಳೆ ಕೆಲಸ ಮಾಡಿ, ನೀವು ಯಾರಿಗೂ ಟ್ರಬಲ್ ಮಾಡೋದು ಬೇಡ. ಆದ್ರೆ ಈ ಸಂದರ್ಭದಲ್ಲಿ ಕಾನೂನು ಬಿಟ್ಟು, ಕಾನೂನು ಚೌಕಟ್ಟು ಬಿಟ್ಟು, ಈಗ ಕಾನೂನು ಬಿಟ್ಟು ಮಾಡಿದಂಥವ್ರಿಗೆ ಎಷ್ಟೆಷ್ಟು ಏನೇನು ಶಿಕ್ಷೆಗಳಾಗಿದೆ ಅಂತ ಕೂಡ ನಿಮ್ಗೆಲ್ಲ ಕೂಡ ಅರಿವಿದೆ. ಆ ದೃಷ್ಟಿಯಿಂದ ನೀವೆಲ್ಲ ಸೇರಿ ಇದಕ್ಕೆ ಮಾಡ್ಕೊಂಡು ಹೋಗ್ಬೇಕು. ಇದು ಬುದ್ಧಿ ಇದ್ದವನು, ಯೋಗ್ಯತೆ ಇದ್ದವನು, ಕಂಪ್ಲೀಟ್ ಯಾವ ತರ ನಿಮ್ಗೂ ಗೆಲುವು ಇದ್ದೇ ಇದೆ. ನಿಮ್ಮ ಆತ್ಮಸಾಕ್ಷಿ ನೀವು ಕೆಲಸ ಮಾಡ್ಕೊಂಡು ಹೋಗಿ ನಿಮ್ಮ ಯಶಸ್ಸು, ಸಂಕಲ್ಪ ಮತ್ತು ನಿರಂತರವಾದಂತ ಪ್ರಯತ್ನಕ್ಕೆ ಯಾವಾಗಲೂ ಕೂಡ ಖಂಡಿತ ನಿಮಗೆ ಫಲ ಸಿಕ್ಕೇ ಸಿಗ್ತದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಆದ್ರಿಂದ ಇವತ್ತು ನಾನು ಇನ್ನ ಬಹಳ ಹೊತ್ತಿರ್ಬೇಕು ಅನ್ನೋದು ನನಗೆ ಆಸೆ ಇತ್ತು. ಇವತ್ತು ನಾನು ಬಳ್ಳಾರಿಗೆ ಹೋಗಬೇಕಾಗಿದೆ. ಬೆಳಗ್ಗೆ ಎಂಟು ಎಂಟುವರೆಗೆ ನಾನು ಬಿಟ್ಬಿಡ್ತೀನಿ ಅಂತಿದ್ದೆ. ಅಧ್ಯಕ್ಷರು ಈ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಆಯ್ತು ಬಂದು ಈ ಸಿನಿಮಾ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಇವತ್ತು ಬೆಂಗಳೂರಿಗೆ ಈ ಅಟ್ಲೀಸ್ಟ್ ಈ ವರ್ಷದಿಂದ ಒಂದು ಒಳ್ಳೆ ಇಮೇಜ್ ಕ್ರಿಯೇಟ್ ಆಗಬೇಕು. ಬೆಂಗಳೂರು ಬಿ ಡಿ ಎಗೆ ಒಂದು image create. First you the face, ನೀವು G B Greater Bengaluru Authority ಮತ್ತು ಐದು ಕಾರ್ಪೊರೇಷನ್ ನಿಮ್ಮ ಜವಾಬ್ದಾರಿ. ಈಗ ನಿಮ್ಮಿಂದ ಇದನ್ನ ಪ್ಲಾನಿಂಗ್ ಇದನ್ನ ತೆಗೆದು ಈಗ ಜಿ ಬಿ ಎ ಕೊಟ್ಟಿದ್ದೀವಿ. ಇಲ್ಲ, ನಾನೇನು ಮಾಡೋಕ್ಕಾಗಲ್ಲ. ನಾನು ನಿಮ್ಗೇನೆ ಪವರ್ ಕೊಡಬೇಕು, ಇನ್ನು ಸ್ವಲ್ಪ ಎಕ್ಸ್ಟೆಂಡ್ ಎಕ್ಸ್ಪ್ಯಾಂಡ್ ಕೂಡ ಮಾಡಬೇಕು. ಅದೆಲ್ಲ ಕೂಡ ನನಗೆ ಅರಿವಿದೆ. ಫಸ್ಟ್ ಒಂದು ಪ್ಲಾನಿಂಗ್ ಅವರು ಏನ್ ಮಾಡಬೇಕು ಅಂತೇಳಿ ಅವ್ರು ಆಲೋಚನೆ ಮಾಡ್ತಾ ಇದ್ದಾರೆ, ಅದು ಮಾಡಿ. ಸೊ ಕೆಂಪೇಗೌಡರು ಕಟ್ಟಂತ ಈ ಬೆಂಗಳೂರಿಗೆ, ಅಂತಾರಾಷ್ಟ್ರ ಮಟ್ಟದಲ್ಲಿರುವಂತ ಬೆಂಗಳೂರಿಗೆ ಫಸ್ಟ್ ನೀವು ಡಿಸಿಪ್ಲಿನ್, ಪ್ರಾಮಾಣಿಕತೆ. ಡಿಸಿಪ್ಲಿನ್ ಇಲ್ಲ ಅಂತಂದ್ರೆ ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಮಾಣಿಕತೆ ಇಲ್ಲ ಅಂತಂದ್ರೆ ಏನು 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 ಎಷ್ಟು ನೀವು ಎಲ್ಲರೂ, ನಾನು I won't tell every every one, but ತಿಳ್ಕೊಳ್ಳಿ, ಎವ್ರಿ ಮೊಮೆಂಟ್, ಎವ್ರಿ ಫೈಲ್ ಕೊಕ್ಕೆ ಹಾಕೋದು ಬಿಟ್ಬಿಟ್ಟು, ಬರೀ ಫೈಲ್ನ ಈ ಕಡೆಯಿಂದ ಆ ಕಡೆಗೆ ಟಾಸ್ ಹಾಕೋದು ಬಿಟ್ಬಿಟ್ಟು, ಎಲ್ಲದಕ್ಕೂ ಕೂಡ ಪಾಸಿಟಿವ್ ಅಪ್ರೋಚ್ ಇಟ್ಕೊಂಡು ಒಂದು solution. Don't go with out of the law, within the law what can be help ಅನ್ನೋದನ್ನ ಪ್ರತಿಯೊಬ್ಬರಿಗೂ ಕೂಡ ಆಲೋಚನೆ ಮಾಡಿ ತಾವೆಲ್ಲ ಸೇರಿ ಕೆಲಸ ಮಾಡಲಿ, ತಮ್ಮನ್ನು ಶಿಸ್ತಿರಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಹ್ಯಾರಿಸ್ ರವರು ಬಹಳ ನಿಮ್ಮನ್ನೆಲ್ಲ ಸೇರಿಸಿ ಇವತ್ತು ಅವರು ಅವ್ರ ಕಮಿಷನರ್ ಮತ್ತು ಅವರ ಟೀಮ್ ಎಲ್ಲ ಸೇರಿ ಆಲೋಚನೆ ಮಾಡಿಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಬಾಯಿನ ನೋಡೋಣ ಎಷ್ಟು ದಿನ ಇದು. ಓಕೆ, ನೋಡ್ತೀನಿ. If possible, once again I will come. ಬಂದು ಕೆಲವು ವಿಚಾರ ಇನ್ನೊಂದಿನ ನಾನು ಮಾತಾಡ್ತೀನಿ. ಈಗ ವಿಗ್ರಹ ನಾನು ಹಿಂದೆ ಹೇಳಿದ್ದೀನಿ, ನಾನು ಕಲ್ಲು ಪ್ರಕೃತಿ, ಅದನ್ನ ಕಡೆದರ ಆಕೃತಿ, ಅದನ್ನ ಪೂಜಿಸಿದ ಸಂಸ್ಕೃತಿ. ಯಾವ ಕಲ್ಲನ್ನು ಕೂಡ ಏಟ್ ಬೀಳಿಲ್ಲ ಅಂತಂದ್ರೆ ಅದು ವಿಗ್ರಹ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.